ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತಿನ ವಿಡಿಯೋದಲ್ಲಿ ಇವತ್ತು ಬಂದ್ಬಿಟ್ಟು ನಮಗೆ ಬಾದಾಮಿಯಿಂದ ನಿನ್ನೆ ನೈಟ್ ಒಂದು ಎರಡು ಆರ್ಡರ್ ಬಂದಿತ್ತು. ಅಂದರೆ ಒಬ್ಬರಿಗೇನೆ ಎರಡು ಮಿಷಿನ್ನ ಕಳಿಸ್ಬೇಕಾಗಿತ್ತು. ಸೊ ನಮಗೆ ನೈಟ್ ಆರ್ಡರ್ ಬಂದಿದ್ದರಿಂದ ಸೊ ನಾನು ಪ್ಯಾಕ್ ಮಾಡೋದು ಸ್ವಲ್ಪ ಬೆಳಿಗ್ಗೆ ಬಂದು ಪ್ಯಾಕ್ ಮಾಡೋಣ ಅಂತ ಕೂಡ ಅಂದ್ಕೊಂಡ್ವಿ ಇವತ್ತು. ಸೊ ಇವತ್ತಿನ ವಿಡಿಯೋದಲ್ಲೂ ಕೂಡ ನಿಮಗೆ ಸಂಪೂರ್ಣವಾಗಿ ಪ್ಯಾಕಿಂಗ್ ಇರುತ್ತೆ. ಸೊ ಪ್ಯಾಕಿಂಗ್ನ ಕ್ಲಿಯರಾಗಿ ಯಾವ ರೀತಿ ಮಾಡಿಸ್ತಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ. ತುಂಬ ಜನ ಏನಂತ ಅಂದರೆ ಸೊ ಪ್ಯಾಕಿಂಗು ಹೆಂಗಂದರೆ ಸೊ ಬಿಚ್ಚಕ್ಕೂ ನಮ್ಗೆ ಹೇಳಿದ್ದು ಬಿಚ್ಚಕ್ಕೂ ಕೂಡ ತುಂಬ ಕಷ್ಟ ಆಗ್ತಿದೆ, ಅಷ್ಟು ಟೈಟಾಗಿ ಪ್ಯಾಕಿಂಗ್ ಮಾಡಿದ್ದೀರಾ ಅಂತ. ಸೊ ಯಾಕೆ ಅಂತ ಅಂದರೆ ಕೆಲವೊಂದು ಟೈಮಲ್ಲಿ ಮಾಡಲೇಬೇಕಾಗತ್ತೆ. ನಾವು ಇಲ್ಲಿ ನಾವೇನು ಪ್ಯಾಕ್ ಮಾಡಿ ನಾವು ಕಳಿಸ್ತೀವಲ್ವಾ, ಸೊ ಎಲ್ಲೂ ಕೂಡ ತುಂಬ ಲೂಸ್ ಇರಬಾರ್ದು. ಸಡನ್ನಾಗಿ ಯಾರೇ ಆಗಲಿ ಒಬ್ಬರು ಕೆಲವು ಎಲ್ಲ ನಂಬ್ಲಿಕ್ಕಾಗಲ್ಲ ಇವಾಗ ಕಳ್ತನಗಳಾಗೋದಾಗಿರ್ಬೋದು. ಸೊ ಬಿಚ್ಚಿ ನೋಡೋದು ಏನಿದೆ ಅದರಲ್ಲಿ ಅಂತೇಳಿ, ಸೊ ಇವೆಲ್ಲ ನಡೀತಾ ಇರ್ತವೆ. ಸೊ ಹಾಗಾಗಿ ಸೊ ಬಿಚ್ಚಕ್ಕೂ ಕೂಡ ಅವ್ರಿಗೆ ಪೇಷನ್ಸ್ ಇರಬಾರ್ದು. ಅದು ನೋಡಿದ ತಕ್ಷಣ ಇದೇನಪ್ಪ ಹಿಂಗಿದೆ ಬಿಚ್ಚಕ್ಕೆ ಆಗಲ್ಲ ಅಂತ ಅನ್ನಿಸ್ಬೇಕು. ಸೊ ಅದು ಅದು ಅವ್ರಿಗೆ ಯಾವಾಗ ನಾವು ಪ್ಯಾಕ್ ಮಾಡಿರೋರ್ಗೆ ಹೋಗುತ್ತಲ್ಲ ಅವ್ರು ಬಿಚ್ಚಿ ನೋಡ್ಬೇಕಂತ ಹೇಳ್ಬಿಟ್ಟು ಸೊ ಪ್ಯಾಕ್ನ ಹೆಂಗ್ ಮಾಡಿದ್ದೆ ಅಂದರೆ ಎಷ್ಟು ರಟ್ ತುಂಬಿದೀವಿ, ಎಷ್ಟು ಪೇಪರ್ಸ್ ಹಾಕಿದೀವಿ. ಸೊ ನಾನಿವಾಗ ಎಂಬ್ರಾಯ್ಡಿಂಗ್ ಮಾಡ್ತೀನಲ್ವಾ, ಸೊ ಆ ಎಂಬ್ರಾಯ್ಡಿಂಗ್ ಪೇಪರ್ಸ್ ಇರುತ್ತಲ್ಲ, ಸೊ ಅದನ್ನು ಕೂಡ ವೇಸ್ಟ್ ಮಾಡಲ್ಲ, ಅದನ್ನು ಕೂಡ ನೀಟಾಗಿ ಚೀಲದಲ್ಲಿ ಹಾಕಿ ಎತ್ತಿಟ್ಟಿರ್ತೀವಿ. ಸೊ ಅದನ್ನು ಕೂಡ ಎಲ್ಲ ಪ್ಯಾಕ್ ಮಾಡ್ಬೇಕಾದ್ರೆ ಅದ್ರ ಮೇಲ್ಗಡೆ ತುಂಬಿಟ್ಟು ಮತ್ತೆ ಅದ್ರ ಮೇಲೆ ಬೆಂಡನ್ನ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತೀವಿ. ಯಾಕಂದರೆ ಅದು ಪ್ಯಾಕಿಂಗ್ ನೋಡ್ಬಿಟ್ರೆ ಒಬ್ಬ ಯಾರು ಎತ್ಕೊಳ್ಬೇಕು ಕಳ್ತನ ಮಾಡಬೇಕು ಅನ್ನೋನು ಕೂಡ ಕಳ್ತನ ಮಾಡಬಾರ್ದು. ಅಷ್ಟು ಕಷ್ಟ ಐತೆ, ಡಿಫಿಕಲ್ಟ್ ಬಿಚ್ಚೋದಕ್ಕೆ. ಸೊ ಹೆಂಗೆ ಯಾರೋ ಕೊಟ್ಟಿರ್ತೀವಲ್ವಾ, ಸೊ ಅವರು ಕೂಡ ನಮಗೆ ಕಮೆಂಟ್ ಮಾಡಿದರು, ಸೊ ಸಿಕ್ಕಾಪಟ್ಟೆ ಪ್ಯಾಕಿಂಗ್ ಚೆನ್ನಾಗಿ ಮಾಡಿದ್ದೀರಾ, ಸೊ ಬಿಚ್ಚೋಷ್ಟೊತ್ತಿಗೆ ಒನ್ ಅವರ್ ಆಗೋಯ್ತು ಅಂತ ಅಂತ. ಸೊ ಹಾಗಾಗಿ ಇವತ್ತು ವಿಡಿಯೋದಲ್ಲಿ ಸೊ ಯಾವ ರೀತಿಲಿ ಪ್ಯಾಕ್ ಮಾಡ್ತೀನಿ ಅಂತ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಯಾಕೆಂದರೆ ಸೊ ಪ್ರತಿ ಸಲ ನಿಮಗೆ ಮಿಷಿನ್ ಬಗ್ಗೆ ಹೊಸ ಹೊಸ ಮಾಹಿತಿನ ಕೊಡ್ತಾ ಇರ್ತೀನಲ್ವಾ, ಸೊ ಹಾಗಾಗಿ ಸೊ ಮಿಸ್ ಮಾಡ್ಕೋಬೇಡಿ. ಸೊ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಫಸ್ಟ್ ಬಂದುಬಿಟ್ಟು ಮಿಷಿನ್ ಪ್ಯಾಕ್ ಮಾಡೋದನ್ನ ಕಂಪ್ಲೀಟಾಗಿ ಇವತ್ತು ಹೇಳ್ಕೊಂಡು ಕೊಡ್ತಾ ಇದ್ದೀನಿ, ಅಂದರೆ ನಾವು ಮಾಡೋದನ್ನ ಹೇಳ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಆಟೋಗೆ ಹಾಕಿ ಕಳಿಸ್ತಾ ಇದ್ದೀವಿ. ಎರಡು ಮಿಷಿನು ಒಬ್ರದ್ದೇ ಆಗಿರೋದ್ರಿಂದ ಸೊ ಸ್ವಲ್ಪ ಬೆಳಿಗ್ಗೆ ಇವತ್ತು ಕೂಡ ಬೇಗನೆ ಬಂದು ಬೇಗ ಫಟ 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 ಅಂತ ಪ್ಯಾಕಿಂಗ್ ಮಾಡಿ ಸೊ ಎಲ್ಲ ಅಡ್ರೆಸ್ ಎಲ್ಲ ಅದ್ರ ಮೇಲೆ ಮೆನ್ಷನ್ ಮಾಡಿ ಸೊ ಕಳಿಸಿರೋದನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇವೆಲ್ಲ ನನಗೆ ಮೆಮೊರಿ, ಯಾಕೆ ಅಂತ ಅಂದರೆ ನಾವು ಕೊಟ್ಟಿರೋದು, ಸೊ ನಾವು ನೆಕ್ಸ್ಟ್ ಆಮೇಲೆ ಕೂಡ ನಾವು ನೋಡೋಕ್ಕೆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಕಂಪ್ಲೀಟಾಗಿ ಪ್ಯಾಕಿಂಗ್ ವಿಡಿಯೋ ಇರುತ್ತೆ. ಸೊ ಬನ್ನಿ ನೋಡ್ಕೊಂಡು ಬರೋಣ.
ಇನ್ನು ಇವತ್ತು ಬಂದುಬಿಟ್ಟು ಬಾದಾಮಿಗೆ ನಾವು ಎರಡು ಮಿಷಿನ ಕಳಿಸ್ತಾ ಇದ್ದೀವಿ. ಇನ್ನು ಬಾದಾಮಿಯಿಂದ ನಮಗೆ ಆಲ್ಮೋಸ್ಟು ತುಂಬ ದೂರನೇ ಆಯಿತು. ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ ಹೋಗಿ ನಾವು ಚೆಕ್ ಮಾಡಿದಾಗ, ಬಟ್ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟಲ್ಲಿ ಬಾದಾಮಿಗಿಲ್ಲ ಅಂತಲೇ ಹೇಳಿಬಿಟ್ರು ಅವರು. ಅಷ್ಟು ದೂರ ನಮಗೆ ಬಾದಾಮಿಲಿ ಬರೋದಿಲ್ಲ ಸರ್ ಅಂತ ಹೇಳ್ಬಿಟ್ರು. ಯಪ್ಪ, ಹೆಂಗಾಗೋಯ್ತಂದರೆ ಒಂದು ಕ್ಷಣ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟಲ್ಲೇ ಆ ಥರ ಅಂದ್ಬಿಟ್ಟಾಗ, ಸೊ ಹೆಂಗೆ ಏನಪ್ಪ ಮಾಡೋದು ಅಂದ್ಬಿಟ್ಟು ಒಂದು ಎರಡು ಮೂರು ಕಡೆ ವಿಚಾರಿಸಿದ್ವಿ. ತುಂಬ ಲಾಂಗ್ ಬರಲ್ಲ ಅಂತ ಅಂತ ಅಂದರು. ಸರಿ, ಎಲ್ಲ ವಿಚಾರಿಸಿ ಫೈನಲಿ ಯಾವುದೋ ಒಂದು ಇನ್ನೊಂದು ಪಾರ್ಸಲ್ದ ಇತ್ತು. ಸೊ ಅಲ್ಲಿ ಹೋಗಿ ವಿಚಾರಿಸಿದಾಗ, ಸೊ ಅಲ್ಲಿ ನಾವು ಹಾಕ್ತೀವಿ, ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ತೊಗೊಂಡು ಬನ್ನಿ ಸರ್, ನಮ್ಮದು ಪಾರ್ಸಲ್ ನಾವು ಕೊಡ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಒಂದು ಕ್ಷಣ ಹೆಂಗಾಗೋಯ್ತು ಅಂದರೆ, ಸೊ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟಲ್ಲಿ ಇದೇ ಫಸ್ಟ್ ಟೈಮ್ ನಾವು ಅಲ್ಲಿ ಎಲ್ಲ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದ್ದು. ನಿಜವಾಗ್ಲೂ ಹೆಂಗಪ್ಪ ಮಾಡೋದು ಅನ್ಸ್ಬಿಟ್ಟು ಬಾದಾಮಿ ಆಲ್ಮೋಸ್ಟ್ ಎಲ್ಲ ಕಡೆನೂ V L R transport available ಇರುತ್ತೆ, ಇಲ್ಲಿ ಯಾಕಿಲ್ಲ ಅಂತ ನಮಗೆ ಒಂದು ಕ್ಷಣ ಶಾಕ್ ಆಗೋಯ್ತು. ಸರಿ, ಹೆಂಗೋ ಒಂದು ಕಡೆ ಫೈನಲಿ ಒಂದು ನಾಲ್ಕೈದು ಕಡೆ ವಿಚಾರಿಸಿದ್ವಿ. ಸೊ ಫೈನಲಿ ಒಂದು ಕಡೆ ಸಿಕ್ತು. ಸೊ ಅಲ್ಲಿ ನಾವು ಪಾರ್ಸಲ್ ಅವರೇ ಹೇಳಿದ್ರು, ನಮಗೆ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನಂಬರ್ ಕೂಡ ಕೊಟ್ಟಿದ್ದಾರೆ. ಸೊ ಸೇವ್ ಮಾಡ್ಕೊಳ್ಳಿ ಸರ್, ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಅಡ್ರೆಸ್ ಹೇಳಿ, ನಾವು ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿ ನಾವು ಫೈನಲಿ ಹಾಕ್ಬಿಟ್ಟು, ಆಮೇಲೆ ಇನ್ನೊಂದು ಏನು ಗೊತ್ತಾ, ಅಲ್ಲಿ ತುಂಬಾ ಕ್ಲೀನಾಗಿದೆ, ನೀಟಾಗಿದೆ. ನಾನು ಹೋಗಿದ್ದೆ ಖಂಡಿತವಾಗ್ಲೂ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಬಟ್ ನಾವು ಹೋಗಿರಲಿಲ್ಲ. ಸೊ ಆಟೋದಲ್ಲಿ ಹಾಕಿ ಕಳಿಸಿದ್ವಲ್ವ, ಸೊ ಅವ್ರು ನಮಗೆ ಬಂದು ಹೇಳಿದ್ದು. ಹಂಗಾಗಿ ಕ್ಲೀನಾಗಿದೆ ಮತ್ತು ಎಷ್ಟು ಕ್ಲೀನಾಗಿ ಜೋಡಿಸ್ತಾರೆ ಅಂತಂದರೆ, ಸೊ ನಾವೇನು ಪ್ಯಾಕ್ ಮಾಡ್ತೀವಲ್ಲ ಕ್ಲೀನಾಗಿ ತೊಗೊಂಡೋಗಿ ಅವ್ರ ಹತ್ರ ಮಿಷಿನರೀಸ್ ಎಲ್ಲ ಇದೆಯಂತೆ. ಸೊ ತುಂಬ ವೆಯ್ಟ್ ಇರೋವನ್ನೆಲ್ಲ ಆರಾಮಾಗಿ ಈಸಿಯಾಗಿ ತೊಗೊಂಡೋಗಿ ಕ್ಯಾ ಅಂದರೆ ಕ್ಯಾರಿ ಮಾಡ್ತಾರೆ ತುಂಬ ಈಸಿಯಾಗಿ. ಈಗ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟಲ್ಲಿ ಹೆಂಗಾಗುತ್ತೆ ಅಂದರೆ ತುಂಬ ಜಾಸ್ತಿ ಇರುತ್ತೆ, ತೆಗೆದು ತೆಗೆದು ಹಂಗೆ ಬಿಸಾಕ್ಬಿಡ್ತಾರೆ. ಸೊ ಎಲ್ಲೂ ಕೂಡ ಡ್ಯಾಮೇಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಕ್ಲೀನಾಗಿ ಪ್ಯಾಕ್ನ ಮಾಡಿ ಕಳಿಸ್ತಾ ಇರೋವಂಥದ್ದು. ನೀವು ನೋಡ್ತಾ ಇರ್ಬೋದು, ಒಂದೊಂದು ಪ್ಯಾಕು ನಮ್ಗೆ ಎಷ್ಟೊತ್ತಾಗುತ್ತೆ ಅಂದರೆ ಮಿನಿಮಮ್ ಒಂದು ಒಂದೂವರೆ ಅವರ್ ಪ್ಯಾಕ್ ಆಗುತ್ತೆ. ಸೊ ಎಷ್ಟು ಮಾಡಿದ್ರೂ ಕೆಲಸ ಅಷ್ಟು ಇರುತ್ತೆ. ಸೊ ಬೆಂಡೆಲ್ಲ ಹಾಕಿ ಒಂದು ಚೂರು ಕೂಡ ಡ್ಯಾಮೇಜ್ ಆಗಬಾರ್ದು, ಒಂದು ಚೂರು ಕೂಡ ಪೇಂಟ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡ್ತೀವಿ. ಸೊ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟಲ್ಲಿ ಎಲ್ಲೋ ಒಂದು ಕಡೆ ಏನು ಮಾಡಿಬಿಡ್ತಾರೆ ಅಂದರೆ, ಸರ್ ಹಿಂಗೆ ಬಿಸಾಕಿದಾಗ ಎಲ್ಲೋ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ನಾವು ಇಷ್ಟೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ವಿ. ಸೊ ಇವಾಗ ನಾವು ನಿಮಗೆ ನೋಡ್ದಂಗೆ ಅಲ್ಲಿ ನಾವು ಒಂದು ಕಡೆ ವಿಚಾರಿಸಿದ್ವಲ್ವ, ಸೊ ಅಲ್ಲಿ ಬಂದುಬಿಟ್ಟು ಎಷ್ಟು ಕ್ಲೀನಾಗಿ ಎತ್ತಿಡ್ತಾರೆ ಅಂದರೆ, ಅವರೇ ಬಂದು ಹೇಳು ನಮಗೆ ತುಂಬ ಚೆನ್ನಾಗಿ ಎತ್ತಿಡ್ತಾರೆ ಕ್ಲೀನಾಗಿ, ಒಂದು ಚೂರು ಕೂಡ ಡ್ಯಾಮೇಜ್ ಆಗ್ಲಾಕ ಎತ್ತಿ ಹಿಂಗೆ ಎತ್ತಿಬಿಟ್ಟು ಹಂಗೆ ಇಳಿಸ್ತಾರೆ ಅಂತ ನಮಗೆ ಬಂದು ಹೇಳಿದಾಗ ನಮಗೆ ತುಂಬ ಖುಷಿ. ಸರಿ ಬಿಡು ಹಂಗಾರೆ ಇನ್ಮೇಲೆ ಎಲ್ಲೇ ಕಳಿಸಿದ್ರು ಅಲ್ಲೇ ಕಳ್ಸೋಣ, ಸೊ ನಮಗೆ ಸೇಫ್ಟಿ ಇದೆ, ಸೆಕ್ಯೂರಿಟಿ ಇದೆ ಅಂತ ಅಂದಮೇಲೆ ನಾವು ಆರಾಮಾಗಿ ಅಲ್ಲೇ ಕಳಿಸ್ಬೋದಲ್ವಾ. ಸೊ ಮತ್ತು ಎಲ್ಲ ಕಡೆನೂ ನಾವು ಎಷ್ಟೇ ದೂರ ಇರಲಿ ನಾವು ಕೊರಿಯರ್ ನಾವು ಮಾಡ್ತೀವಿ ಅಂತ ಅಂದಾಗ, ಮತ್ತು ತುಂಬ ಚೆನ್ನಾಗಿದೆ ಅಂಗಡಿ, ಮತ್ತು ತುಂಬ ಚೆನ್ನಾಗಿ ಎತ್ತಿ ಇಡ್ತಾರೆ ಅಂತ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಆಯಿತು ಬಿಡು, ಇನ್ಮೇಲೆ ನಾವು ಅಲ್ಲೇ ಕಳ್ಸೋಣ, ಇನ್ಮೇಲೆ ಎಷ್ಟೇ ಕೊರಿಯರ್ ಬಂದ್ರೂ ಅಲ್ಲೇ ಕಳ್ಸೋಣ. ಸೊ ಯಾಕೆ ಆರಾಮಾಗಿ ಈಗ ಫ್ರೀಯಾಗಿ ನಮಗೆ ಸೆಕ್ಯೂರಿಟಿ ಇರುತ್ತೆ ಅಂದಮೇಲೆ ನಾವು ಯಾಕೆ ಬೇರೆ ಕಡೆ ಹೋಗಬೇಕು. ಸೊ ಅಲ್ಲಿ ತುಂಬ ಚೆನ್ನಾಗಿದೆ ಅಂತ ಅಂದರು. ಮತ್ತು ಚೆನ್ನಾಗಿ ಮಾತಾಡಿಸ್ತಾರೆ, ಆಮೇಲೆ ಏಕಾಬಿಟ್ಟಿ ಮಾತಾಡೋದಿಲ್ಲ. ಕೆಲವು ಕಡೆ ಪಾರ್ಸೆಲ್ ಕಳ್ಸೋಕೆ ಹೋದರೆ ನೀವು ನೋಡ್ಬೋದು ಎಷ್ಟು ಇದಾಗಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ತುಂಬ ಚೆನ್ನಾಗಿದೆ.
ಇನ್ನು ಬೆಳಗ್ಗೆನೆ ಬಂದು ಒಂದೆರಡು ಬಾದಾಮಿ ಇತ್ತಲ್ವ, ಸೊ ಎಲ್ಲನೂ ಕೂಡ ಆಲ್ಮೋಸ್ಟ್ ಪ್ಯಾಕ್ ಮಾಡ್ತಾ ಇದ್ವಿ. ಸೊ ಇನ್ನು ಮಿಷಿನ್ ಬಂದುಬಿಟ್ಟು ಆಲ್ಮೋಸ್ಟ್ ಕಮ್ಮಿನೇ ಇದೆ. ಸೊ ಬೇರೆ ಕಡೆ ಆರ್ಡರ್ನ ಹಾಕಿದ್ದೀವಿ. ಸೊ ನೆಕ್ಸ್ಟ್ ಬ್ಯಾಚ್ ಬರೋವರೆಗೂ. ಸೊ ಇವಾಗ ಈ ಮಿಷಿನ್ ಬಂದುಬಿಟ್ಟು ಇನ್ನೊಂದು ಐದೇನೋ ಇದೆ ಅಷ್ಟೇ, ಎಲ್ಲ ಆಲ್ಮೋಸ್ಟ್ ಖಾಲಿ ಅಂತಲೇ ಹೇಳ್ತೀನಿ. ಆಲ್ಮೋಸ್ಟ್ ಫುಲ್ ಖಾಲಿ ಖಾಲಿ ಖಾಲಿ. ಇನ್ನೊಂದು ಮೂರು ಐದು ಪೀಸ್ ಇದೆ. ಸೊ ಅದು ನಮ್ಮ ಒಂದು ಶಾಪ್ಗೊಂದು ಎರಡು ಮೂರು ಪೀಸ್ನ ನಾವು ಫಿಟ್ ಮಾಡಿ ಇಟ್ಕೊಂಡ್ರು ಇನ್ನೆರಡು ಮಿಷಿನ್ ಅಲ್ಲಿ ಹೊರಟೆ ಹೋಗ್ಬಿಡುತ್ತೆ ಬಿಡಿ, ಇಲ್ಲವೇ ಇಲ್ಲ ಅಂತ ಒಂದು ನೂರು ಮಿಷಿನ ತರಿಸಿದ್ವಿ. ಸೊ ಫೈನಲಿ ನೂರು ಮಿಷಿನಲ್ಲಿ ನಮಗೆ ಇವಾಗ ಉಳಿದಿರೋದು ಬರೀ ಐದೇ ಮಿಷಿನು. ಆಲ್ಮೋಸ್ಟ್ ಎಲ್ಲ ಕೂಡ ಖಾಲಿಯಾಗಿದೆ. ಸೊ ಇನ್ನೊಂದು ಕಡೆ ವಿಚಾರಿಸಿದ್ದೀವಿ. ಸೊ ನಮಗೆ ನೋಡಬೇಕು ಹೆಂಗಾಗುತ್ತೆ ಏನು ಎಲ್ಲ, ನಮಗೂ ಮಿಷಿನ್ ಚೆನ್ನಾಗಿದೆಯಲ್ಲ ನೋಡೇ ತರಬೇಕಲ್ವ. ಸೊ ನಮಗೆ ಇನ್ನೂ ಆರ್ಡರ್ ಸಿಕ್ಕಿಲ್ಲ. ಸಿಕ್ಕಿದ ಮೇಲೆ ಖಂಡಿತವಾಗ್ಲೂ ನೆಕ್ಸ್ಟು ಬ್ಯಾಚ್ ಬಿಡ್ತೀವಿ. ಸೊ ಯಾರಾದ್ರು ಪರ್ಚೇಸ್ ಮಾಡೋಂಗಿದ್ರೆ ಇನ್ನೊಂದು ಐದೇನೋ ಆರೋ ಇದೆ, ಮಿಷಿನ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನು ಐಟಮ್ನು ಅಷ್ಟೇ ಒಂದೇ ಕಡೆ ಕಳಿಸ್ತಾ ಇರೋದ್ರಿಂದ ಎಲ್ಲನೂ ಒಂದೇ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾ ಇದ್ವಿ. ಸೊ ಸಪ್ರೇಟ್ ಸಪ್ರೇಟ್ ಇಲ್ಲ, ಒಬ್ಬರೇ ಇಬ್ಬರು ಎರಡು ಮಿಷಿನ ತೊಗೊಳ್ತಾ ಇರೋದ್ರಿಂದ ಸೊ ಎರಡೆರಡು ಟಿನ್ನು, ಎರಡು ಕೈ ಆಯಿಲು ಮತ್ತು ಏನು ನಾವು ಆಫರ್ನ ಕೊಟ್ಟಿದ್ವಲ್ವ, ಸೊ ಅದನ್ನೆಲ್ಲನೂ ಕೂಡ ನಾವು ಒಂದೇ ಬಾಕ್ಸಲ್ಲಿ ಕ್ಲೀನಾಗಿ ತುಂಬಿ ನೋಡಿ ಅದ್ರ ಮೇಲೂ ಕೂಡ ಎಷ್ಟು ರಟ್ನ ಹಾಕ್ತೀವಿ ಅಂದರೆ ಒಂಚೂರು ಕೂಡ ಡ್ಯಾಮೇಜ್ ಆಗಬಾರ್ದು, ಎಲ್ಲೂ ಕೂಡ ಐಟಮ್ ಬೀಳಬಾರ್ದು ಅಂದ್ಬಿಟ್ಟು ಕ್ಲೀನಾಗಿ ಎರಡೆರಡು ರಟ್ಟನ್ನ ಹಾಕಿ ಮತ್ತು ನಾವು ಟೇಪ್ನ ಸುತ್ತಿ ಅಷ್ಟು ಕ್ಲೀನಾಗಿ ಒಂದು ಪ್ಯಾಕ್ನ ಮಾಡೋವಂಥದ್ದು. ಸೊ ಮತ್ತು ನಾವು ಒಂದು ಜುಕ್ಕಿಗೂ ಕೂಡ ಒಂದು ಆಫರ್ನ ಬಿಟ್ಟಿದ್ವಿ. ಸೊ ಒನ್ ಲೀಟರ್ ಆಯಿಲು, ಹಾಗೆ ಒಂದು ಪ್ಯಾಕೆಟ್ ಸೂಜಿ, ಮೂರು ಬಾಬಿನ್ನು, ಹಾಗೆ ಒಂದು L E D light save ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ಥರನೇ ಎಲ್ಲನೂ ಐಟಮ್ನ ಇಟ್ಟಿದ್ದೀವಿ. ಸೊ ಒಂದೊಂದು ಮಿಷಿನ್ಗೂ ಕೂಡ ಒಂದೊಂದು ಆಫರ್ ಇರುತ್ತೆ. ಸೊ ಬರ್ತಾ ಬರ್ತಾ ಹಂಗೆ ಚೇಂಜ್ ಆಗ್ತಾ ಇರುತ್ತೆ, ಒಂದೊಂದು ಆಫರ್ ಬೇರೆ ಬೇರೆ ಥರ ಆಫರ್ ಬರ್ತಾ ಇರುತ್ತೆ. ಸೊ ಮಿಷಿನ್ಗೆ ಒಟ್ಟು ಟೋಟಲ್ ಬಂದುಬಿಟ್ಟು ನಿಮಗೆ JukiMachine ಹದಿಮೂರುವರೆ ಸಾವಿರ ಬೀಳುತ್ತೆ. ಸೊ ನಿಮಗೆ ಅದರಲ್ಲಿ ಹದಿಮೂರುವರೆ ಸಾವಿರದಲ್ಲಿ ಫುಲ್ ಸೆಟ್ ನಿಮಗೆ ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಕ್ಲೀನಾಗಿ ಟೇಪ್ ಮಾಡಿ ಹಾಕ್ತಾ ಇರೋವಂಥದ್ದು. ಸೊ ನಿಮಗೂ ಏನಾದರೂ ಮಿಷಿನ್ ಬೇಕಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ನ ಹಾಕಿರ್ತೀನಿ, ನೀವು ಬೇಗ ಬೈ ಮಾಡ್ಕೊಳ್ಳಿ. ಸೊ ಇನ್ನೊಂದು ಐದಾರು ಮಿಷಿನ್ ಅಷ್ಟೇ ಸ್ಟಾಕ್ ಇರೋದು, ಇನ್ನು ನೆಕ್ಸ್ಟ್ ಬ್ಯಾಚ್ ಬರೋವರೆಗೂ ಕೂಡ ಮಿಷಿನ್ ಇರಲ್ಲ. ಸೊ ನಿಮಗೆ ಈ ಥರ ಮಿಷಿನ್ಸ್ಗಳು ಸಿಗಬೇಕು ಅಂದರೂ ಕೂಡ ತುಂಬ ಕಮ್ಮಿ. ಇನ್ನು ಸೊ ನೆಕ್ಸ್ಟ್ ಬ್ಯಾಚ್ ಕೂಡ ಬರೋ ಅಷ್ಟೊತ್ತಿಗೆ ಈ ಮಿಷಿನ್ಗಳು ಖಾಲಿ ಆಲ್ಮೋಸ್ಟ್ ಆಗೋಗಿದೆ. ನಿಮ್ಗೆ ಏನಾದ್ರು ಬೇಕು ಅಂದರೆ ಒಳ್ಳೆ ಮಿಷಿನ್ಸ್ ಇದ್ದಾಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಒಳ್ಳೆ ಆಫರಲ್ಲಿದೆ, ಹಾಗೆ ನಿಮಗೆ ಒಳ್ಳೆ ಆಫರ್ ಕೂಡ ಕೊಡ್ತಾ ಇದ್ದೀವಿ. ಸೊ ಫ್ರೀ ಬಂದುಬಿಟ್ಟು ಸೊ ನಿಮಗೆ ಒಂದು ಐನೂರು ರೂಪಾಯಿ ಐಟಮ್ಸ್ನ ನಾವು ಫ್ರೀಯಾಗಿ ಕೊಡ್ತಾ ಇರೋವಂಥದ್ದು. ಇನ್ನು ಫ್ರೀ ಶಿಪ್ಪಿಂಗ್ ಇರುತ್ತೆ, ನಿಮಗೆ ಎಲ್ಲಿ ಬೇಕಾದರೂ ಕೊರಿಯರ್ ಅವೈಲೇಬಲ್ ಇರುತ್ತೆ. ಸೊ ನಿಮ್ಗೆ ಹದಿಮೂರುವರೆ ಸಾವಿರಕ್ಕೆ ಮಿಷಿನ್ ಸಿಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಲ್ಲಿ ಬೇಕಾದರೂ ನಿಮಗೆ ಕೊರಿಯರ್ ಮಾಡ್ತೀವಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನು ನಮಗೆ ಒಂದು ಮಿಷಿನ್ನ ಪ್ಯಾಕ್ ಮಾಡಬೇಕು ಅಂದರೆ ಕ್ಲಿಯರಾಗಿ ನಾವು ಪ್ಯಾಕ್ ಮಾಡ್ತೀವಿ ಅಂದ್ರೂ ಮಿನಿಮಮ್ ನಮಗೆ ಒಂದರಿಂದ ಒಂದೂವರೆ ಅವರ್ ಟೈಮ್ ತೊಗೊಳುತ್ತೆ. ಸೊ ಇನ್ನು ಅವರು ಕೂಡ ಆಟೋದವ್ರು ವೆಯ್ಟ್ ಮಾಡ್ತಾಯಿದ್ರು ಅಂತ ಸ್ವಲ್ಪ ಬೇಗ ಬೇಗ ಮಾಡಿದ್ವಿ. ಇನ್ನು ನಾವು ಸ್ವಂತವಾಗಿ ಮಾಡ್ಕೊಡ್ತೀವಿ ಅಂತ ಅಂದರೂ ಕೂಡ ನಮ್ಗೆ ಒಂದೂವರೆ ಅವರ್ ಬೇಕು, ಯಾಕಂದರೆ ಕ್ಲೀನಾಗಿ ಬೆಂಡಿಟ್ಟು ಕೆಳಗಡೆ ಮೇಲೆಲ್ಲ ಐಟಮ್ ಇಡೋಷ್ಟೊತ್ತಿಗೆ ನಮಗೂ ಕೂಡ ತುಂಬಾ ಟೈಮ್ ಆಗುತ್ತೆ. ಸೊ ಕೆಲವೊಂದು ತುಂಬಾ ಅರ್ಜೆಂಟ್ ಪಾರ್ಸೆಲ್ ಇತ್ತು ಅಂದರೆ ಸ್ವಲ್ಪ ಬೇಗ ಬಂದು ಪಾರ್ಸೆಲ್ ಮಾಡ್ತೀವಿ. ಸೊ ಏನಾದ್ರು ಮಧ್ಯಾಹ್ನದಲ್ಲೇ ಆರ್ಡ್ರ್ ಆದರೆ ನೈಟ್ ಎಷ್ಟೊತ್ತಾದರೂ ಸರಿ ಪ್ಯಾಕ್ ಮಾಡಿ ಇಟ್ಬಿಟ್ಟೆ ಬರ್ತೀವಿ. ಸೊ ನೈಟ್ ಆರ್ಡ್ರ್ ಆಗೋದು ಕೆಲವೊಂದು ಟೈಮು ಬೆಳಿಗ್ಗೆ ಹೊತ್ತೇ ಪ್ಯಾಕ್ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೆಲ್ಲ ಐಟಮ್ಸ್ ಎಲ್ಲ ಬರೆದ್ಬಿಟ್ಟು ಇನ್ನು ಆಟೋಗೆ ಹಾಕಿ ಕೂಡ ಕಳಿಸಿದ್ವಿ. ಸೊ ಇನ್ನು ಅದು ಕೂಡ ತುಮಕೂರ್ಗೆ ಹೋಗಿ ಅವ್ರಿಗೂ ಕೂಡ ಫೋಟೋ ಹೊಡೆದು ಕಳಿಸ್ಬೇಕಲ್ವ. ಸೊ ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಫೋಟೋನ ಹೊಡ್ಕೊಂಡು ನಿಮ್ಗೆ ಪ್ಯಾಕ್ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೋಸ್ಕರ ಸೊ ಫೈನಲಿ ಒಂದು ಫೋಟೋನ ಹೊಡ್ಕೊಂಡು ಕಳಿಸ್ತೀವಿ.
ಇನ್ನು ನಾವು ಇದನ್ನ ಪ್ಯಾಕ್ ಮಾಡಬೇಕಾದ್ರೆ, ಮಿಷಿನ ಪ್ಯಾಕ್ ಮಾಡಬೇಕಾದ್ರೆ ಸೊ ಒಂದಷ್ಟು ರಟ್ಟುಗಳನ್ನು ಇವಾಗ ಮಿಷಿನ್ ಸೇಲ್ ಮಾಡಿರೋದು ರಟ್ಸ್ ಎಲ್ಲ ಇರುತ್ತಲ್ವಾ, ಸೊ ಅದನ್ನೆಲ್ಲ ಇವಾಗ ಮೊದಲು ತೂಕಕ್ಕೆ ಹಾಕ್ಬಿಡ್ತಾ ಇದ್ವಿ. ಸೊ ಇವಾಗ ತೂಕಕ್ಕೆ ಹಾಕ್ತಿಲ್ಲ, ಎಲ್ಲನೂ ಕ್ಲೀನಾಗಿ ಮಡಿಕೊಂಡಿರ್ತೀವಿ. ಸೊ ಈ ಥರ ನಮ್ಗೆ ಬ್ಯಾಗ್ ಬಂದಾಗ ಬೇಕಾಗತ್ತೆ. ಸೊ ಫಸ್ಟ್ ಬಂದ್ಬಿಟ್ಟು ನಾವು ಫುಲ್ಲು ಬಂದರೆ ಟೇಪಲ್ಲಿ ಸುತ್ತಾ ಇದ್ವಿ. ಸೊ ಟೇಪಲ್ಲಿ ಸುತ್ತೋದು ಫುಲ್ಲುನು ಸ್ವಲ್ಪ ಸ್ಕ್ರ್ಯಾಚಸ್ ಅದು ಸ್ಕ್ರ್ಯಾಚಸ್ ಆಗ್ಬಿಡ್ತೈತೆ. ಇವಾಗೆಲ್ಲ ಬಾಕ್ಸ್ಗಳಿಗೆ ಹಾಕಿ ಮಾಡ್ಕೊಡ್ತಾ ಇರೋದು. ಸೊ ಫಸ್ಟ್ ನಾವು ಟೇಪ್ನ ಸುತ್ತಬಿಟ್ಟು ಕಳಿಸ್ಕೊಡ್ತಾ ಇದ್ವಿ. ಟೇಪ್ನ ಸುತ್ತಿ ಪೇಪರೆಲ್ಲ ಸುತ್ತಿ ಮಾಡ್ತಿದ್ವಿ. ಸೊ ಇವಾಗ ಪೇಪರೆಲ್ಲ ಸುತ್ತು ಮಾಡೋಕೆ ಹೋಗ್ತಾ ಇಲ್ಲ. ಇವಾಗ ಹೆಂಗೋ ಮಿಷಿನ್ ರಟ್ಗಳೇ ಬಂದಿರುತ್ತೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ಎತ್ತಿಟ್ಟಿರ್ತೀವಿ. ಸೊ ಈ ಥರ ಬಂತು ಅಂದಾಗ ಕ್ಲೀನಾಗಿ ಪ್ಯಾಕ್ ಮಾಡಿ ಕಳಿಸ್ತೀವಿ. ಸೊ ಕೆಲವೊಂದು ಟೈಮ್ ಏನಂದರೆ ಈ ವಿ ಎಲ್ ಆರ್ ಟ್ರಾನ್ಸ್ಪೋರ್ಟ್ಗಳಲ್ಲಿ ಟಕ್ ಅಂತ ಹಿಂಗೆ ಹಾಕ್ಬೇಕಾದ್ರೆ ಎಲ್ಲೂ ಕೂಡ ಒಂಚೂರು ಡ್ಯಾಮೇಜ್ ಆಗಬಾರ್ದು. ಸೊ ಯಾಕಂದರೆ so V L R transport ಅಂದರೆ ಇದು ಒಂದೇ ಇರಲ್ಲ, ತುಂಬ ಜಾಸ್ತಿ ಇರ್ತವೆ ಐಟಮ್ಸ್ಗಳೆಲ್ಲನೂ. ಸೊ ಏನು ಮಾಡ್ತಾ ಇರ್ತಾರೆ ಅವರು ಅವ್ರ ಕೆಲಸ ಬೇಗ ಬೇಗ ಕೆಲಸ ಆಗಲಿ ಅಂತ ಹಾಕ್ತಾ ಇರ್ತಾರೆ. ಸೊ ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗೋದಾಗಿರ್ಬೋದು, ಸ್ಕ್ರ್ಯಾಚಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸೊ ಇವೆಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು. ಸೊ ಫಸ್ಟಿಗೆ ಟೇಪ್ ಸುತ್ತಬಿಡ್ತೀವಿ. ಟೇಪ್ ಸುತ್ತಿದ್ರೆ ಕ್ಲೀನಾಗಿ ಏನೂ ಒಂಚೂರು ಬಿದ್ದರೂ ಕೂಡ ಟೇಪ್ಗೆ ಡ್ಯಾಮೇಜ್ ಆಗಬೇಕು ಹೊರತು ಮಿಷಿನ್ಗೆ ಡ್ಯಾಮೇಜ್ ಆಗಬಾರ್ದು. ಹೋಗಿ ತಲುಪೋವರೆಗೂ ನಮ್ಮ ಜವಾಬ್ದಾರಿ ಅದು. ಸೊ ಹಾಗಾಗಿ ಸೊ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಸೊ ತುಂಬ ಒಳ್ಳೆ ಆರ್ಡರ್ಸ್ ಬರ್ತಾ ಇದೆ ನಮಗೆ, ಮೇನಾಗಿ ತುಂಬ ಖುಷಿ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಮಿಷಿನ್ಸ್ ಖಾಲಿ ಅಂತಲೇ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಬ್ಯಾಚ್ ಬರೋವರೆಗೂ ವೆಯ್ಟ್ ಮಾಡಿ ನೋಡಬೇಕು. ಸೊ ನೋಡೋಣ, ನೆಕ್ಸ್ಟ್ ಬ್ಯಾಚಲ್ಲಿ ಬಂದರೆ ಖಂಡಿತವಾಗ್ಲೂ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಎಷ್ಟೋ ಜನಕ್ಕೆ ಇವಾಗ ಸ್ಟಾಕು ಖಾಲಿ ಆಗೋಗ್ತಾ ಇದೆ, ಸ್ಟಾಕೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಫೈವ್ ಮಿಷಿನ್ಸ್ ಅಷ್ಟೇ ಇರೋದು. ಅದು ಇನ್ನು ಇಲ್ಲಿ ಯಾರು ಜನ ಇಲ್ಲಿರೋರು ಯಾರು ಬರ್ತಾ ಇರ್ತಾರೆ, ಅವರು ಕೊಡ್ಲಿಕ್ಕೆ ಅಂತಲೇ ಇಟ್ಕೊಂಡಿರೋವಂಥದ್ದು. ಸೊ ನೋಡೋಣ ಹೆಂಗೆ ನನ್ನ ನೆಕ್ಸ್ಟ್ ಬ್ಯಾಚ್ ಏನಾದರೂ ಬಂದರೆ ಇನ್ನೂ ಖುಷಿ ಆಗುತ್ತೆ. ಸೊ ಬೇಗ ಎಷ್ಟೊಂದು ತುಂಬ ಜನ ಆರ್ಡರ್ಸ್ ಇದೆ ಇನ್ನು. ಸೊ ಅವ್ರಿಗೆಲ್ಲನೂ ಕೂಡ ಪ್ಯಾಕ್ ಮಾಡಬೇಕು. ಸೊ ಇವತ್ತು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದ್ರು ಮಿಷಿನ್ಸ್ ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ನಿಮಗೆ ಯಾವ ಮಿಷಿನ್ ಬೇಕಂದ್ರೂ ಕೂಡ ಸಿಕ್ಕುತ್ತೆ. ಸೊ ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸೊ ನನಗೆ ಮೆಸೇಜ್ ಮಾಡಿ, ಓಕೆನಾ? ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಬಾಯ್.